ಸ್ನೇಹಿತರೆ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ ಮುಕ್ತ ಮಾಡಲಿಕ್ಕೆ ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೆಲ ಅಧಿಕಾರಿಗಳು ದಾಂಡೇಲಿಗೆ ಬಂದಿದ್ದರು. ಬಂದು ಏಕಾಏಕಿ ಹಾಕಿ ಮಾರ್ಕೆಟ್ನಲ್ಲಿ ಹೋಗಿ ಕೆಲವೊಂದು ಅಂಗಡಿಗಳ ಮೇಲೆ ದಾಳಿ ಮಾಡಿ ಅವರ ಮಾಲನ್ನು ಕೂಡ ಜಪ್ತಿ ಮಾಡಿರ್ತಾರೆ. ಸೊ ಇದು ಒಂದು ಒಳ್ಳೆಯ ಬೆಳವಣಿಗೆ ನಮ್ಮ ಜಿಲ್ಲೆಯಲ್ಲಿ. ಇದೇ ಥರ ಅವರು ಮಾಲ್ ಎಲ್ಲಿಂದ ತರ್ತಾರಲ್ಲ, ಹೋಲ್ಸೇಲ್ ಅಂಗಡಿಗಳಲ್ಲಿ ಮಾಡಬೇಕಂತ ದಾಳಿ ಮಾಡಲಿಲ್ಲ. ಸಣ್ಣ ಪುಟ್ಟ ಬೀಡಿ ಅಂಗಡಿ, ತರಕಾರಿ ಅಂಗಡಿಯಲ್ಲಿ ಇವರು ದಾಳಿ ಮಾಡಿದ್ದಾರೆ. ಈ ದಾಳಿ ತೋರಿಸ್ಲಿಕ್ಕೂ ಇಲ್ಲ ಸಮಸ್ತ ಕಾನೂನು ಪಾಲನೆ ಮಾಡಲಿಕ್ಕೂ ಮಾಡಿದಾರೆ ಅನ್ನೋದು ಈವರೆಗೂ ತಿಳಿದಿಲ್ಲ. ಸೊ ಅದಕ್ಕಾಗಿ ನಾನೊಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆಂದರೆ, ಮುಂಬರುವ ದಿನದಲ್ಲಿ ನಮ್ಮ ಸಮಸ್ತ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಇದೆ ಎಲ್ಲ ಪ್ಲಾಸ್ಟಿಕನ್ನು ಬ್ಯಾನ್ ಮಾಡಬೇಕು. ಯಾಕಂದರೆ ಈಗ ಕೆಲವೊಂದು ಕಡೆ ಬ್ಯಾನರ್ಗಳು ಹಚ್ತಾರೆ ಶುಭಾಶಯಗಳು ಕೋರಲಿಕ್ಕೆ, ಆ ಬ್ಯಾನರ್ ಕೂಡ ಪ್ಲಾಸ್ಟಿಕ್ದೇ, ಅದನ್ನು ಬಂದ್ ಮಾಡಿ. ಇವತ್ತೊಂದಿನ ಬಂದು ಅವ್ರಿಗೆ ಬೇಕಾದಷ್ಟು ದಂಡ ಹಾಕಿ ಅವ್ರ ಮಾಲ್ ಜಪ್ತಿ ಮಾಡಿ, ಈಗ ಅವ್ರಿಗೆ ಪರಿಹಾರ ಯಾರು ಕೊಡೋರು? ಅಂಗಡಿಯಲ್ಲಿ ತೊಗೊಂಡೋಗಿದ್ರಿ ಪ್ಲಾಸ್ಟಿಕ್, ಅವ್ರಿಗೇನು ಗೊತ್ತಿದೆಯಾ ಪ್ಲಾಸ್ಟಿಕ್ ಬ್ಯಾನ್ ಅಂತೇಳಿ? ಅವ್ರು ನೋಟಿಸ್ ಕೊಡಬೇಕಲ್ಲ ಅವ್ರಿಗೆ. ನೋಟಿಸ್ ಕೊಟ್ಟರೆ ಅವ್ರು ಮರನೇ ದಿನ ತರಲ್ಲ ಪ್ಲಾಸ್ಟಿಕ್. ಇಲ್ಲೇ ಮಾರ್ವಾಡಿಗಳದೊಂದು ಪ್ಲಾಸ್ಟಿಕ್ ಅಂಗಡಿಗಳಿದ್ದಾವೆ, ಆಮೇಲೆ ಮಲ್ಬಾರೀಸ್ ಇದ್ದಾವೆ, ಅವ್ರನ್ನೆಲ್ಲ ಬಿಟ್ಟಿದ್ದಾರೆ ಹೋಲ್ಸೇಲ್ ಅಂಗಡಿಗಳಲ್ಲಿ. ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡುವಂಥ ಅಂಗಡಿಗಳಲ್ಲಿ ಹೋಗಿ ಇವರು ದಾಳಿ ಮಾಡಿ ಪ್ಲಾಸ್ಟಿಕನ್ನು ಜಪ್ತಿ ಮಾಡಿರ್ತಾರೆ. ಸೊ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಪ್ಲಾಸ್ಟಿಕ್ ಬ್ಯಾನ್ ಅಭಿಯಾನ ಏನಿದೆ ತುಂಬ ಒಳ್ಳೆಯ ಅಭಿಯಾನ ಇದೆ. ಇದರಿಂದ ಸಮಸ್ತ ಪರಿಸರಕ್ಕೂ ಹಾನಿ. ಇದನ್ನು ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಯಾಕಂದರೆ ಈಗ ನಮ್ಮ ದಾಂಡೇಲಿಯಲ್ಲಿ ಕೂಡ మన ತಹಸೀಲ್ದಾರ್ ಸಾಹೇಬರಿದ್ದಾರೆ, ಅವ್ರಿಗೆ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಬ್ಯಾನರ್ಸ್ ಆಗಲಿ, ಪ್ಲಾಸ್ಟಿಕ್ ನಿಮ್ಮ ಸಂಬಂಧಪಟ್ಟಂತ ಏನೇನು ಇದಾವಲ್ಲ ಪ್ಲಾಸ್ಟಿಕ್ ಬ್ಯಾನ್ಗೆ ಎಲ್ಲವನ್ನು ಬ್ಯಾನ್ ಮಾಡಬೇಕು. ಮತ್ತು ಡೈಲಿ ಎಲ್ಲ ಅಂಗಡಿಗಳಲ್ಲಿ ನೀವು ಹೋಗಿ ಸರ್ಚ್ ಮಾಡಿ ಆ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಇದ್ದರೆ ಅವುಗಳನ್ನು ಜಪ್ತಿ ಪಡಿಸ್ಕೊಳ್ಬೇಕು. ಇವತ್ತೊಂದಿನ ಅವರು ಕಾರವಾರದಿಂದ ಬಂದರು, ಜಪ್ತಿ ಮಾಡಿದ್ರು, ಹೋದರು, ಮತ್ತು ಮಾರನೇ ದಿನ ಅದೇ. ಅದಕ್ಕಾಗಿ ಎಲ್ಲರಿಗೂ ಒಂದೇ ನ್ಯಾಯ ಇರಬೇಕು. ಹೋಲ್ಸೇಲರ್ಗೂ ಒಂದೇ ನ್ಯಾಯ ಇರಬೇಕು, ರಿಟೇಲರ್ಗೂ ಒಂದೇ ನ್ಯಾಯ ಇರಬೇಕು. ಈಗ ನೀವು ಮಾಡಿರೋದೆಲ್ಲ ರಿಟೇಲರ್ ಮೇಲೆ ದಾಳಿ, ಹೋಲ್ಸೇಲ್ ಮಾರೋರ ಮೇಲೆ ಮಾಡಲಿಲ್ಲ.
ಈ ದಾಳಿಯು ಹೀಗೆ ಮುಂದುವರಿಯಬೇಕು ಮತ್ತು ಆದಷ್ಟು ಬೇಗ ಪ್ಲಾಸ್ಟಿಕ್ ಬ್ಯಾನ್ ಆಗಬೇಕು ಎಲ್ಲ ಕಡೆ. ಈ ಪ್ಲಾಸ್ಟಿಕ್ಕಿಂದ ತುಂಬ ಹಾನಿ ಆಗ್ತಾ ಇದೆ. ಸೊ ಇದಕ್ಕಾಗಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾನು ವಿನಂತಿಸಿಕೊಳ್ಳೋದಂದರೆ, ಈ ಪ್ಲಾಸ್ಟಿಕ್ ಬ್ಯಾನ್ ಎನ್ನುವಂಥ ಅಭಿಯಾನ ಇವತ್ತಿಂದ ಏನೋ ನಮ್ಮ ದಾಂಡೇಲಿ ಶುರು ಆಗಿದೆ ಅನಿಸುತ್ತೆ. ಅದು ಮಾಲಿನ್ಯ ನಿಯಂತ್ರಣದ ಇಲಾಖೆಯ ಅಡಿಯಲ್ಲಿ. ಇದೇ ರೀತಿ ನಮ್ಮ ದಾಂಡೇಲಿಯಲ್ಲಿ ಕೂಡ ಇಲ್ಲಿ ಇರುವಂಥ ಹೆಲ್ತ್ ಇನ್ಸ್ಪೆಕ್ಟರ್ಗಳಾಗಲಿ, ಪೌರಾಯುಕ್ತರಾಗಲಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಅದರ ಬಗ್ಗೆ ನಿಗಾ ವಹಿಸಿ ಎಲ್ಲ ಪ್ಲಾಸ್ಟಿಕ್ಕನ್ನು ಡೈಲಿ ಡೈಲಿ ಅಂಗಡಿಗಳಿಗೆ ಹೋಗಿ ಚೆಕ್ ಮಾಡಿ ನಿಮ್ಮ ಕೆಲಸವನ್ನು ನೀವು ಮಾಡಿ ಒಂದು ಪರಿಸರವನ್ನು ಹಾನಿ ಬರದಂತೆ ನೋಡಿಕೊಳ್ಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.